ಹಳ್ಳಿಯಲ್ಲಿ ಹುಚ್ಚರಂತೆ ಸುತ್ತಾಡುತ್ತಾ ಆ ಬಂಜಾರ ನಮ್ಮನ್ನು ಕೊಲ್ಲುತ್ತಾನೆ, ಬಂಜಾರ ನಮ್ಮನ್ನು ಕೊಲ್ಲುತ್ತಾನೆ ಎಂದು ಎಲ್ಲರಿಗೂ ಹೇಳುತ್ತಿದ್ದರು.
ಬಂಜಾರ ನಮ್ಮನ್ನು ಕೊಲ್ಲುತ್ತಾನೆ.
ರಾತ್ರಿಯಲ್ಲಿ ಆ ತಿಬಾರದ ಬಳಿ ಹಾದು ಹೋಗುವ ದಾರಿಹೋಕರು ರಾತ್ರಿಯಲ್ಲಿ ಒಬ್ಬ ಮಹಿಳೆಯ ಜೋರಾಗಿ ಅಳುವ ಶಬ್ದವು ಈ ತಿಬಾರದಿಂದ ಬರುತ್ತದೆ ಮತ್ತು ಈ ಶಬ್ದವು ಕೆಲವೊಮ್ಮೆ ಗ್ರಾಮದಲ್ಲಿ ಮಲಗಿರುವ ಜನರನ್ನು ತಲುಪುತ್ತದೆ ಎಂದು ಹೇಳಿಕೊಂಡರು. ಅಂತಹ ಘಟನೆಗಳ ನಂತರ ಗ್ರಾಮಸ್ಥರು ಆ ತಿಬಾರದ ಬಳಿ ಹೋಗುವುದನ್ನು ನಿಲ್ಲಿಸಿದರು. ಆ ತಿಬಾರದಲ್ಲಿ ಏನಿದೆ ಎಂದು ಗ್ರಾಮದಲ್ಲಿ ಯಾರಿಗೂ ತಿಳಿದಿರಲಿಲ್ಲ. ಒಮ್ಮೆ ಹಳ್ಳಿಯ ಇಪ್ಪತ್ತೈದು ವರ್ಷದ ಯುವಕ, ನಗರದಲ್ಲಿ ಓದುತ್ತಿದ್ದ ಮೋಹನ್ ರಜೆಯ ಸಮಯದಲ್ಲಿ ಹಳ್ಳಿಗೆ ಬರುತ್ತಾನೆ. ಮೋಹನ್ ಆ ತಿಬಾರದ ಬಗ್ಗೆ ತಿಳಿದಿದ್ದನು. ಆದರೆ ಈ ಬಾರಿ ಅವನ ಮನಸ್ಸಿನಲ್ಲಿ ಕುತೂಹಲ ಹುಟ್ಟಿಕೊಂಡಿತು ಮತ್ತು ಈ ತಿಬಾರದಲ್ಲಿ ಏನಿದೆ ಎಂದು ನೋಡಲು ಬಯಸಿದನು. ಆದರೆ ಮೋಹನ್ ಅಲ್ಲಿಗೆ ಹೋಗಲು ಹೆದರುತ್ತಿದ್ದನು. ಒಂದು ರಾತ್ರಿ ಮೋಹನ್ ತನ್ನ ಮನೆಯಲ್ಲಿ ಮಲಗಿದ್ದಾಗ ಅವನಿಗೆ ನಿದ್ರೆ ಬರಲಿಲ್ಲ. ರಾತ್ರಿ ಸುಮಾರು ಒಂದು ಗಂಟೆ ಆಗಿತ್ತು. ಇದ್ದಕ್ಕಿದ್ದಂತೆ ಮೋಹನ್ ಟೆರೇಸ್ನಿಂದ ಒಬ್ಬ ಮಹಿಳೆ ಜೋರಾಗಿ ಅಳುವ ಶಬ್ದವನ್ನು ಕೇಳಿದನು. ಮೋಹನ್ ಇಂದು ಆ ತಿಬಾರಕ್ಕೆ ಹೋಗಿ ಇಷ್ಟು ವರ್ಷಗಳಿಂದ ಜನರನ್ನು ಹೆದರಿಸುತ್ತಿರುವವರು ಯಾರು ಎಂದು ನೋಡಬೇಕೆಂದು ನಿರ್ಧರಿಸಿದನು. ಮತ್ತು ರಾತ್ರಿಯಲ್ಲಿ ಮೋಹನ್ ಒಬ್ಬಂಟಿಯಾಗಿ ಲ್ಯಾಂಟರ್ನಿನ ಒಂಡಿಗೆ ತಿಬಾರ ಕಡೆಗೆ ನಡೆಯಲು ಪ್ರಾರಂಭಿಸಿದನು. ಅದು ಬೆಳದಿಂಗಳಲ್ಲಿ ದೂರದಿಂದಲೇ ಕಾಣಿಸುತ್ತಿತ್ತು. ಒಬ್ಬ ಮಹಿಳೆ ಅಳುವ ಶಬ್ದ ಇನ್ನೂ ಬರುತ್ತಿತ್ತು ಮತ್ತು ಮೋಹನ್ ಅದರ ಕಡೆಗೆ ನಡೆಯುತ್ತಿದ್ದ. ಮೋಹನ್ ಆ ಟಿಬಾರದಿಂದ ಸ್ವಲ್ಪ ದೂರದಲ್ಲಿದ್ದಾಗ ಟಿಬಾರದ ಬಾಗಿಲಲ್ಲಿ ಬಿಳಿ ಬಟ್ಟೆ ಧರಿಸಿದ ಮಹಿಳೆಯಂತಹ ಆಕೃತಿ ಕುಳಿತಿರುವುದನ್ನು ನೋಡಿದನು ಮತ್ತು ಅಳುವ ಶಬ್ದವೂ ಅಲ್ಲಿಂದ ಬರುತ್ತಿತ್ತು. ಮೋಹನ್ ಭಯದಿಂದ ಆ ತಿಬಾರದ ಹತ್ತಿರ ತಲುಪಿದನು. ಮೋಹನ್ ಅಲ್ಲಿಗೆ ತಲುಪಿದ ತಕ್ಷಣ ಆ ಮಹಿಳೆ ಇದ್ದಕ್ಕಿದ್ದಂತೆ ಚಂದ್ರನ ಬೆಳಕಿನಲ್ಲಿ ಕಣ್ಮರೆಯಾಯಿತು ಮತ್ತು ಅಳುವ ಶಬ್ದವೂ ನಿಂತುಹೋಯಿತು. ಮೋಹನನಿಗೂ ಭಯವಾಗುತ್ತಿತ್ತು. ಆದರೆ ಇಲ್ಲಿನ ವಾತಾವರಣ ತುಂಬಾ ತಂಪಾಗಿ ಮತ್ತು ಶಾಂತವಾಗಿದೆ ಎಂದು ಮೋಹನನಿಗೆ ಅನಿಸಿತು. ಅಲ್ಲಿಗೆ ಬಂದ ನಂತರ ಮೋಹನನಿಗೂ ಒಳ್ಳೆಯದೆನಿಸಿತು. ಮೋಹನ್ ಲಾಟೀನು ಹಚ್ಚಿ ತಿಬಾರದೊಳಗೆ ನಡೆಯಲು ಪ್ರಾರಂಭಿಸಿದನು. ಮೋಹನ್ ತಿಬಾರದೊಳಗೆ ಕಾಲಿಟ್ಟ ತಕ್ಷಣ ಇಲ್ಲಿನ ತಾಪಮಾನ ಹೊರಗಿನದಕ್ಕಿಂತ ಹೆಚ್ಚು ತಂಪಾಗಿದೆ ಎಂದು ಅವನಿಗೆ ಅನಿಸಿತು. ಮೋಹನ್ ತಿಬಾರದಲ್ಲಿ ಲ್ಯಾಂಟರ್ನಿನ ಸಹಾಯದಿಂದ ಹೆಚ್ಚಿನ ವಸ್ತುಗಳನ್ನು ನೋಡಲು ಪ್ರಯತ್ನಿಸಿದಾಗ ಒಬ್ಬ ಮಹಿಳೆಯ ಬಟ್ಟೆಗಳು ಹಲವು ಕಡೆ ಹರಿದಿದ್ದವು ಮತ್ತು ಅವು ಸಾಕಷ್ಟು ಹಳೆಯದಾಗಿದ್ದವು. ಅಲ್ಲಿ ಮೋಹನ್ ಮುರಿದ ಬಳೆಗಳ ತುಂಡುಗಳನ್ನು ಕಂಡುಕೊಂಡನು. ಇವುಗಳು ಅಲೆದಾಡುತ್ತಿರುವ ಆತ್ಮವುಳ್ಳ ಅದೇ ಮಹಿಳೆಯ ಬಟ್ಟೆಗಳು ಎಂದು ಅರ್ಥ ಮಾಡಿಕೊಳ್ಳಲು ಮೋಹನ್ಗೆ ಹೆಚ್ಚು ಸಮಯ ತೆಗೆದುಕೊಳ್ಳಲಿಲ್ಲ.
ಇಲ್ಲಿ ಮೋಹನನಿಗೆ ಯಾವುದೇ ತಪ್ಪಾಗಿಲ್ಲ ಮತ್ತು ಮೋಹನ್ ಆ ರಾತ್ರಿ ತನ್ನ ಮನೆಗೆ ಹಿಂತಿರುಗಿದನು ಮತ್ತು ತನ್ನ ಕುಟುಂಬಕ್ಕೆ ಏನನ್ನೂ ಹೇಳದೆ ಮಲಗಿದನು. ಮೋಹನನಿಗೆ ನಿದ್ದೆ ಬರಲಿಲ್ಲ. ಇವು ಯಾವ ಮಹಿಳೆಯ ಬಟ್ಟೆಗಳು ಮತ್ತು ಅವು ಈ ತಿಬಾರದಲ್ಲಿ ಇಲ್ಲಿಗೆ ಹೇಗೆ ಬಂದವು ಎಂದು ಅವನು ಯೋಚಿಸುತ್ತಿದ್ದನು. ಆ ಬಟ್ಟೆಗಳನ್ನು ನೋಡಿದಾಗ ಇವು ಹೊರಗಿನ ಮಹಿಳೆಯ ಬಟ್ಟೆಗಳು ಎಂದು ತೋರುತ್ತದೆ, ಏಕೆಂದರೆ ಮೋಹನನ ಹಳ್ಳಿಯಲ್ಲಿ ಯಾವುದೇ ಮಹಿಳೆ ಅಂತಹ ಬಟ್ಟೆಗಳನ್ನು ಧರಿಸಿರಲಿಲ್ಲ.
ಹೀಗೆ ಯೋಚಿಸುತ್ತಾ ಮೋಹನ್ ನಿದ್ರೆಗೆ ಜಾರಿದನು ಮತ್ತು ಮಲಗಿದ್ದಾಗ ಮೋಹನ್ ಒಂದು ಕನಸನ್ನು ಕಂಡನು. ಅದರಲ್ಲಿ ಅವನು ಒಂದೇ ತಿಬಾರ ಬಳಿ ಒಬ್ಬ ಪುರುಷ ಮತ್ತು ಮಹಿಳೆಯನ್ನು ನೋಡಿದನು. ಮೂರು ಜನರು ಆ ಪುರುಷನನ್ನು ಹೊಡೆಯುತ್ತಿದ್ದಾರೆ ಮತ್ತು ಆ ಮಹಿಳೆ ಜೋರಾಗಿ ಅಳುತ್ತಾ ತನ್ನ ಗಂಡನನ್ನು ಅವರಿಂದ ಬಿಡಿಸಲು ಪ್ರಯತ್ನಿಸುತ್ತಿದ್ದಾಳೆ. ಮತ್ತು ಮೋಹನ್ ಅಲ್ಲಿ ನೋಡಿದ ಅದೇ ಬಟ್ಟೆಗಳನ್ನು ಆ ಮಹಿಳೆ ಧರಿಸಿರುವುದನ್ನು ನೋಡುತ್ತಾನೆ. ಮೋಹನನ ಕೂದಲು ಉದುರಿ ನಿಂತಿತು ಮತ್ತು ಅವನು ಇದ್ದಕ್ಕಿದ್ದಂತೆ ನಿದ್ರೆಯಿಂದ ಎಚ್ಚರಗೊಳ್ಳುತ್ತಾನೆ. ಮೋಹನನ ಇಡೀ ದೇಹ ಬೆವರಿನಿಂದ ತೊಯ್ದಿತ್ತು. ಮೋಹನ್ ಸುತ್ತಲೂ ನೋಡುತ್ತಾನೆ ಮತ್ತು ಬೆಳಗು ಬರುತ್ತಿದೆ. ಮೋಹನ್ ಎಚ್ಚರಗೊಂಡರೂ ಅವನ ಮನಸ್ಸಿನಲ್ಲಿ ಅದೇ ಮಹಿಳೆ ಮತ್ತು ಪುರುಷ ಓಡಾಡುತ್ತಿದ್ದರು. ಗ್ರಾಮಸ್ಥರೂ ತನಗೆ ಏನಾದರೂ ಹೇಳಬಹುದೆಂದು ಯಾರಿಗೆ ಗೊತ್ತು ಎಂದು ಮೋಹನ್ ಭಾವಿಸಿದನು. ಆದ್ದರಿಂದ ಮೋಹನ್ ಹಳ್ಳಿಯ ಚೌಪಾಲ್ಗೆ ಹೋಗುತ್ತಾನೆ. ಅಲ್ಲಿ ಅನೇಕ ಹಿರಿಯರು ಕುಳಿತಿದ್ದರು. ಸಾಂದರ್ಭಿಕ ಸಂಭಾಷಣೆಯಲ್ಲಿ ಮೋಹನ್ ಆ ದೆವ್ವ ಹಿಡಿದ ತಿಬಾರ ಬಗ್ಗೆ ಉಲ್ಲೇಖಿಸುತ್ತಾನೆ. ಆಗ ಹಳ್ಳಿಯ ಒಬ್ಬ ವೃದ್ಧ, ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಬಂಜಾರ ಅಂದ್ರೆ ಅಲೆಮಾರಿ ಜಾತಿಯ ಬುಡಕಟ್ಟು ಜನಾಂಗದವರು ಈ ತಿಬಾರ ಬಳಿ ಕೆಲವು ದಿನಗಳ ಕಾಲ ಇಲ್ಲಿಯೇ ಇದ್ದರು. ಆ ಬುಡಕಟ್ಟಿನಲ್ಲಿ ನವವಿವಾಹಿತ ದಂಪತಿಗಳು ಕೂಡ ಇದ್ದರು. ಒಂದು ದಿನ ಆ ನವವಿವಾಹಿತ ದಂಪತಿಗಳನ್ನು ಹೊರತುಪಡಿಸಿ ಇಡೀ ಬುಡಕಟ್ಟು ಜನಾಂಗದವರು ಬೇರೆ ಸ್ಥಳಕ್ಕೆ ಹೋದರು ಮತ್ತು ಆ ನವವಿವಾಹಿತ ದಂಪತಿಗಳು ಇಲ್ಲಿಯೇ ಇದ್ದರು. ಆ ದಂಪತಿಗಳು ಮರುದಿನ ಹೊರಡಲಿದ್ದರು ಮತ್ತು ಆ ರಾತ್ರಿ ಅವರಿಗೆ ತುಂಬಾ ಕೆಟ್ಟದೊಂದು ಸಂಭವಿಸಿತು. ಹೀಗೆ ಹೇಳುತ್ತಾ ಮುದುಕ ಮೌನವಾದನು. ನಂತರ ಮೋಹನ್ ಕುತೂಹಲದಿಂದ ಅವರಿಗೆ ಏನಾಯಿತು ಎಂದು ಕೇಳಿದನು. ಬಾಬಾ ಬಾಬಾ ಆಳವಾದ ಉಸಿರನ್ನು ತೆಗೆದುಕೊಂಡು ನಿಜವಾಗಿಯೂ ಏನಾಯಿತು ಎಂದು ಯಾರಿಗೂ ತಿಳಿಯಲಿಲ್ಲ ಎಂದು ಹೇಳಿದರು. ಆದರೆ ರಾತ್ರಿಯಲ್ಲಿ ಮಹಿಳೆಯ ಜೋರಾಗಿ ಅಳುವ ಧ್ವನಿ ಬರುತ್ತಿತ್ತು ಮತ್ತು ಇತರ ಕೆಲವು ಜನರ ಧ್ವನಿಗಳು ಸಹ ಬರುತ್ತಿದ್ದವು. ಅಲ್ಲಿ ಜಗಳ ನಡೆಯುತ್ತಿರುವಂತೆ ತೋರುತ್ತಿತ್ತು. ಸುಮಾರು ಎರಡು ಗಂಟೆಗಳ ನಂತರ ಎಲ್ಲಾ ಧ್ವನಿಗಳು ನಿಂತು ಹೋದವು. ಗ್ರಾಮದಲ್ಲಿ ಯಾರಿಗೂ ಏನೂ ಮಾಡಲು ಧೈರ್ಯವಿರಲಿಲ್ಲ. ಆದರೆ ಗ್ರಾಮಸ್ಥರು ಬೆಳಗ್ಗೆ ಅಲ್ಲಿಗೆ ಹೋದಾಗ ಅವರು ಜಿಪ್ಸಿ ಮಹಿಳೆಯ ಬಟ್ಟೆಗಳು ಮತ್ತು ಕೆಲವು ರಕ್ತದ ಕಲೆಗಳನ್ನು ಕಂಡುಕೊಂಡರು ಮತ್ತು ಬಾಬಾ ಮೌನವಾದರು. ಮೋಹನ್ ಹಿಂತಿರುಗಿದರು.
ತನ್ನ ಮನೆಗೆ ಹೋಗಿ ಗ್ರಾಮಸ್ಥರ ಹೇಡಿತನಕ್ಕಾಗಿ ಶಪಿಸಿದನು. ಮಹಿಳೆಗೆ ಸಹಾಯ ಬೇಕು ಮತ್ತು ಇಡೀ ಹಳ್ಳಿ ಭಯದಿಂದ ಹೊರಗೆ ಬರಲಿಲ್ಲ. ಮೋಹನನ ಕುತೂಹಲ ಹೆಚ್ಚಾಯಿತು ಮತ್ತು ಅವನು ರಾತ್ರಿ ಬರುವವರೆಗೆ ಕಾಯಲು ಪ್ರಾರಂಭಿಸಿದನು ಮತ್ತು ಅಂತಿಮವಾಗಿ ಮೋಹನನ ಕಾಯುವಿಕೆ ಕೊನೆಗೊಂಡಿತು. ರಾತ್ರಿ ಸುಮಾರು ಒಂದು ಗಂಟೆಯಾಗಿತ್ತು. ಮೋಹನ್ ಮತ್ತೆ ಅದೇ ತಿಬಾರದ ಕಡೆಗೆ ನಡೆಯಲು ಪ್ರಾರಂಭಿಸುತ್ತಾನೆ. ಇಂದು ಮೋಹನನಿಗೆ ಸ್ವಲ್ಪವೂ ಭಯವಾಗಲಿಲ್ಲ. ಅವನು ಸ್ವಲ್ಪ ಸಮಯದ ನಂತರ ಅಲ್ಲಿಗೆ ತಲುಪುತ್ತಾನೆ ಮತ್ತು ತಿಬಾರದ ಒಳಗೆ ಒಂದು ಲ್ಯಾಂಟರ್ನಿನೊಂದಿಗೆ ಹೋಗುತ್ತಾನೆ ಮತ್ತು ಲ್ಯಾಂಟರ್ನಿನ ಬೆಳಕಿನಲ್ಲಿ ಇನ್ನೂ ಕೆಲವು ವಸ್ತುಗಳನ್ನು ಹುಡುಕಲು ಪ್ರಾರಂಭಿಸುತ್ತಾನೆ. ನಂತರ ಮೋಹನ್ ತಿಬಾರದ ಹೊರಗಿನಿಂದ ಮಹಿಳೆಯ ಕಣಕಾಲುಗಳ ಶಬ್ದವನ್ನು ಕೇಳುತ್ತಾನೆ.
ಮೋಹನ್ ತಕ್ಷಣ ಹೊರಗೆ ಬರುತ್ತಾನೆ. ಮೋಹನ್ ಮುಂದೆ ಇಪ್ಪತ್ತೈದು ಇಪ್ಪತ್ತಾರು ವರ್ಷದ ಹುಡುಗಿ ನಿಂತಿರುವುದನ್ನು ನೋಡುತ್ತಾನೆ. ಮೋಹನನ ಇಂದ್ರಿಯಗಳು ಹಾರಿ ಹೋಗುತ್ತವೆ. ಮೋಹನ್ ಅವಳನ್ನು ದಿಟ್ಟಿಸುತ್ತಿದ್ದನು. ಆ ಹುಡುಗಿ ವಿವಾಹಿತಳಂತೆ ಕಾಣುತ್ತಿದ್ದಳು ಮತ್ತು ಮೋಹನ್ ಆ ಟಿಬಾರದಲ್ಲಿ ಕಂಡುಕೊಂಡ ಅದೇ ಬಟ್ಟೆಗಳನ್ನು ಅವಳು ಧರಿಸಿದ್ದಳು. ಇದು ಆ ಬಂಜಾರನ ಆತ್ಮ ಎಂದು ಮೋಹನನಿಗೆ ಅರ್ಥ ಮಾಡಿಕೊಳ್ಳಲು ಹೆಚ್ಚು ಸಮಯ ತೆಗೆದುಕೊಳ್ಳಲಿಲ್ಲ. ಆ ಹುಡುಗಿಯ ಹಣೆಯ ಮೇಲೆ ಗಾಯದ ಗುರುತುಗಳಿದ್ದವು ಮತ್ತು ಅವಳ ಕಣ್ಣುಗಳಲ್ಲಿ ಕಣ್ಣೀರಿತ್ತು. ಮೋಹನ್ ಕೈಗಳನ್ನು ಜೋಡಿಸಿ ಎದ್ದು ನಿಂತು, ನಿಮ್ಮ ಪರವಾಗಿ ನಾನು ಕ್ಷಮೆಯಾಚಿಸುತ್ತೇನೆ ಎಂದು ಹೇಳುತ್ತಾನೆ. ಇಡೀ ಹಳ್ಳಿ ಗ್ರಾಮಸ್ಥರು ಸ್ವಲ್ಪ ಧೈರ್ಯ ತೋರಿಸಿದ್ದರೆ ಬಹುಶಃ ನಿಮಗೆ ಹೀಗಾಗುತ್ತಿರಲಿಲ್ಲ. ಆ ಮಹಿಳೆ ನೋವಿನಿಂದ ಮತ್ತು ನರಳುವ ಧ್ವನಿಯಲ್ಲಿ, ಆಗಬೇಕಿದ್ದೆಲ್ಲವೂ ಆಯಿತು, ಆದರೆ ನಾನು ಇಲ್ಲಿ ಸಿಲುಕಿಕೊಂಡಿದ್ದೇನೆ, ಹೇಗಾದರೂ ನನ್ನನ್ನು ಬಿಡುಗಡೆ ಮಾಡಿ ಎಂದು ಹೇಳಿದಳು. ನೀವು ಏನು ಹೇಳಿದರೂ ನಾನು ಮಾಡುತ್ತೇನೆ, ಆದರೆ ನಿಮಗೆ ಏನಾಯಿತು ಮತ್ತು ಯಾರು ಅದನ್ನು ಮಾಡಿದರು ಎಂದು ಹೇಳಿ ಎಂದು ಮೋಹನ್ ಹೇಳಿದ. ಆ ಹುಡುಗಿಯ ಆತ್ಮವು, ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ನಾವು ಮದುವೆಯಾಗಿದ್ದೆವು ಮತ್ತು ನಮ್ಮ ಬುಡಕಟ್ಟು ಜನಾಂಗದೊಂದಿಗೆ ಬೇರೆ ಸ್ಥಳಕ್ಕೆ ಹೋಗುತ್ತಿದ್ದೆವು. ಈ ಹಳ್ಳಿ ದಾರಿಯಲ್ಲಿ ಬಂದಿತು ಮತ್ತು ನಮ್ಮ ಇಡೀ ಬುಡಕಟ್ಟು ಎರಡು ಮೂರು ದಿನಗಳ ಕಾಲ ಇಲ್ಲಿ ನಿಂತಿತು. ಒಂದು ರಾತ್ರಿ ನಮ್ಮ ಬುಡಕಟ್ಟಿನ ನಾಯಕ, ನನ್ನ ಗಂಡನ ಅಣ್ಣನಿಗೆ ಇದ್ದಕ್ಕಿದ್ದಂತೆ ಜ್ವರ ಬಂತು ಮತ್ತು ಆತುರದಲ್ಲಿ ಇಡೀ ಬುಡಕಟ್ಟು ಜನಾಂಗದವರು ರಾತ್ರಿ ಚಿಕಿತ್ಸೆಗಾಗಿ ಬೇರೆ ಸ್ಥಳಕ್ಕೆ ಕರೆದೊಯ್ದು ಮರುದಿನ ಬುಡಕಟ್ಟು ಜನಾಂಗದ ವಸ್ತುಗಳನ್ನು ತರಲು ನಮ್ಮಿಬ್ಬರನ್ನೂ ಕೇಳಿದರು. ನನ್ನ ಗಂಡ ಮತ್ತು ನಾವು ಇಲ್ಲಿಯೇ ಇದ್ದೆವು. ರಾತ್ರಿ ನಾವು ಊಟ ಮಾಡಿ ಈ ಟಿಬಾರದಲ್ಲಿ ಮಲಗಿದೆವು. ಆಗ ಈ ಹಳ್ಳಿಯ ಮೂವರು ಕುಡಿದ ಅಮಲದಲ್ಲಿ ಟಿಬಾರಕ್ಕೆ ಪ್ರವೇಶಿಸಿ ನನ್ನ ಬಟ್ಟೆಗಳನ್ನು ಹರಿದು ಹಾಕಲು ಪ್ರಾರಂಭಿಸಿದರು. ನನ್ನ ಗಂಡ ಅವರೊಂದಿಗೆ ಬಹಳ ಧೈರ್ಯದಿಂದ ಹೋರಾಡಿದನು. ಆದರೆ ಕೊನೆಗೆ ಅವರು ಸೋತರು ಮತ್ತು ಅವರು ನನ್ನ ಕಣ್ಣುಗಳ ಮುಂದೆ ನನ್ನ ಗಂಡನನ್ನು ಕೊಂದರು. ಅದಾದ ನಂತರ ಅವರು ಒಬ್ಬೊಬ್ಬರಾಗಿ ನನ್ನ ಮೇಲೆ ಅತ್ಯಾಚಾರ ಮಾಡಿದರು. ನಂತರ ನನ್ನನ್ನು ಅಲ್ಲಿಯೇ ಬಿಟ್ಟು ಹೊರಟು ಹೋದರು. ಸ್ವಲ್ಪ ಸಮಯದ ನಂತರ ಅವರು ಹಿಂದಿರುಗಿ ಬಂದು ಅದೇ ಕೆಲಸವನ್ನು ಮಾಡಿದರು ಮತ್ತು ನಂತರ ಅವರು ನನ್ನನ್ನು ಕೊಂದರು. ಮೋಹನ್ ಇನ್ನೂ ಕೈಮುಗಿದು ನಿಂತಿದ್ದ. ಹುಡುಗಿಯ ಆತ್ಮ ತನ್ನ ಕಥೆಯನ್ನು ಹೇಳುತ್ತಾ ನಡೆಯಲು ಪ್ರಾರಂಭಿಸಿತು. ಮೋಹನ್ ಕೂಡ ಅವಳನ್ನು ಹಿಂಬಾಲಿಸಿದ. ಸ್ವಲ್ಪ ದೂರ ಹೋದ ನಂತರ ಹುಡುಗಿ ನಿಂತು ಒಂದು ಸ್ಥಳದ ಕಡೆಗೆ ಬೆರಳು ತೋರಿಸುತ್ತಾ, ನಮ್ಮನ್ನು ಕೊಂದ ನಂತರ ಆ ಜನರು ನಮ್ಮ ಮೃತದೇಹವನ್ನು ಈ ಸ್ಥಳದಲ್ಲಿ ಹೂಳಿದ್ದಾರೆ ಎಂದು ಹೇಳಿದಳು. ನಮ್ಮ ಮೃತದೇಹವನ್ನು ನಮ್ಮ ಕುಲದಲ್ಲಿ ದಹನ ಮಾಡದಿರುವವರೆಗೆ ನಮಗೆ ಮೋಕ್ಷ ಸಿಗುವುದಿಲ್ಲ. ಈಗ ನನಗೆ ಮೋಕ್ಷ ಬೇಕು. ನನ್ನ ಸೇಡು ಕೂಡ ಪೂರ್ಣಗೊಂಡಿದೆ. ಸೇಡು ಯಾವಾಗ ಪೂರ್ಣಗೊಂಡಿತು? ಮೋಹನ್ ಕುತೂಹಲದಿಂದ ಕೇಳಿದಾಗ ಆತ್ಮವು, ನಾನು ಟಿಬಾರದ ಛಾವಣಿಯ ಮೇಲೆ ಕುಳಿತಿರುವುದನ್ನು ನೋಡಿ ಆ ಜನರು ಸ್ನಾನ ಮಾಡಿದರು ಎಂದು ಹೇಳಿತು. ಅವರು ಒಮ್ಮೆ ಟಿಬಾರದ ಒಳಗೆ ಬಂದಿದ್ದರು ಮತ್ತು ನಾನು ಅವರನ್ನು ಹುಚ್ಚರನ್ನು ಮಾಡಿದ್ದನೆ. ಅವರು ಬೇರೆ ಯಾರೂ ಅಲ್ಲ, ಈಗ ಮಾನಸಿಕ ಸಮತೋಲನವನ್ನು ಕಳೆದುಕೊಂಡಿರುವ ನಿಮ್ಮ ಹಳ್ಳಿಯ ಮೂವರು ಜನರು. ಅವರು ತಮ್ಮ ಜೀವನದ ಎಲ್ಲಾ ಸಮಯವನ್ನು ಹುಚ್ಚರಂತೆ ಕಳೆಯುತ್ತಾರೆ. ಇದು ನನ್ನ ಶಾಪ. ಮೋಹನ್ ತನ್ನ ಹಳ್ಳಿಯಲ್ಲಿ ಒಮ್ಮೆ ಟಿಬಾರಕ್ಕೆ ಬಂದು ಈಗ ಮಾನಸಿಕ ಸಮತೋಲನವನ್ನು ಕಳೆದುಕೊಂಡಿರುವ ಮೂವರು ಜನರಿದ್ದಾರೆ ಎಂದು ನೆನಪಿಸಿಕೊಳ್ಳುತ್ತಾನೆ. ಇಂದಿಗೂ ಸಹ ಬಂಜಾರರ ಭಯ ಅವರ ಮನಸ್ಸಿನಲ್ಲಿದೆ. ಆತ್ಮವು ಮೋಹನಿಗೆ ಅವರ ಬುಡಕಟ್ಟಿನ ವಿಳಾಸವನ್ನು ಹೇಳುತ್ತದೆ ಮತ್ತು ನಿಧಾನವಾಗಿ ಚಂದ್ರನ ಬೆಳಕಿನಲ್ಲಿ ಕರಗಿ ಹೋಗುತ್ತದೆ. ಮೋಹನ್ ತನ್ನ ಮನೆಗೆ ಹಿಂದಿರುಗುತ್ತಾನೆ ಮತ್ತು ಬೆಳಗ್ಗೆ ಅವನು ಆತ್ಮವು ನೀಡಿದ ವಿಳಾಸದ ಕಡೆಗೆ ನಡೆಯಲು ಪ್ರಾರಂಭಿಸುತ್ತಾನೆ ಮತ್ತು ಸುಮಾರು ಐದು ಗಂಟೆಗಳ ಪ್ರಯಾಣದ ನಂತರ ಅವನು ಅವರ ಬುಡಕಟ್ಟನ್ನು ತಲುಪುತ್ತಾನೆ. ಮೋಹನ್ ಬುಡಕಟ್ಟಿನ ನಾಯಕನಿಗೆ ಇಡೀ ವಿಷಯವನ್ನು ಹೇಳುತ್ತಾನೆ. ನಾಯಕ.